Welcome to A P Academy Stock Market Daily Series. ಭಾರತೀಯ ಷೇರು ಮಾರಾಟ ಮಾರುಕಟ್ಟೆಯನ್ನು ಯಾರು ಚಲಿಸುತ್ತಾರೆ? ರಿಟೇಲ್ ಇನ್ವೆಸ್ಟರ್ಗಳು, ನೀವು ಮತ್ತು ನಾನು. Zerodha, Groww ಅಂತ ಆ್ಯಪ್ಸ್ ಮೂಲಕ ಸಣ್ಣ ಮಟ್ಟದಲ್ಲಿ ಹೂಡಿಕೆ ಮಾಡುವವರು. ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಗಳು, ಲೈಕ್ ಮ್ಯೂಚುವಲ್ ಫಂಡ್ಸ್, ಬ್ಯಾಂಕ್ಗಳು, ಕೋಟಿ ಕೋಟಿ ಹೂಡಿಕೆ ಮಾಡುವ ದೊಡ್ಡ ಆಟಗಾರರು. ವಿದೇಶಿ ಸಂಸ್ಥಾತ್ಮಕ ಹೂಡಿಕೆದಾರರು, FIIs, ವಿದೇಶದಿಂದ ಬಂದ ಹಣ. ಭಾರತದಲ್ಲಿ ಹೂಡಿಕೆ ಮಾಡುವ ಜಾಗತಿಕ ಸಂಸ್ಥೆಗಳು. ದೇಶೀಯ ಸಂಸ್ಥಾತ್ಮಕ ಹೂಡಿಕೆದಾರರು, DIIs, S B I mutual fund, H D F C life ಮುಂತಾದ ಭಾರತೀಯ ಸಂಸ್ಥೆಗಳು. ಬ್ರೋಕರ್ ಮತ್ತು ಸಬ್ ಬ್ರೋಕರ್ಗಳು, ನೀವು ಕೊಳ್ಳುವಾಗ ಅಥವಾ ಮಾರುವಾಗ ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಿಸುವವರು. SEBI ಮತ್ತು ಷೇರು ವಿನಿಮಯ ಕೇಂದ್ರಗಳು, SEBI ನ್ಯಾಯವಾಗಿ ವ್ಯಾಪಾರ ನಡೆಯುವಂತೆ ನೋಡಿಕೊಳ್ಳುತ್ತದೆ. NSE ಮತ್ತು BSE ಇದರಲ್ಲಿ ಪ್ರಮುಖವಾಗಿವೆ. ಮಾರುಕಟ್ಟೆ ನಿರ್ಮಾಪಕರು, ಮಾರ್ಕೆಟ್ ಮೇಕರ್ಸ್, ತಿರುಗುತ್ತಾ ಖರೀದಿ ಹಾಗೂ ಮಾರಾಟ ಮಾಡಿ ಮಾರುಕಟ್ಟೆಗೆ ದ್ರವ್ಯತೆ ಒದಗಿಸುವವರು. ಈ ಎಲ್ಲಾ ಆಟಗಾರರು ಮಾರುಕಟ್ಟೆಯನ್ನು ಚಲಿಸುತ್ತಾರೆ. ಮೊದಲಿಗೆ ಆಟಗಾರರನ್ನು ತಿಳಿದುಕೊಳ್ಳಿ, ನಂತರ ಆಟವಾಡಿ. ಹೆಚ್ಚು ಟ್ರೇಡಿಂಗ್ ಮಾಹಿತಿಗಾಗಿ ಫಾಲೋ ಮಾಡಿ. ವಿವರಗಳಿಗಾಗಿ ಸಂಪರ್ಕಿಸಿ.